ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel.
ಅಮ್ಮ ಲೇಜಿ ಅಮ್ಮ, ಮ್ಯಾಗಿ ಮಾಡವೆ ತಿಂಡಿಗೆ ಅರ್ಜೆಂಟಿಗೆ. ಸುಮ್ಮನೆ ಇರೋಮು. ನಮ್ಮ ಆದಿ ಅವನ ಗರ್ಲ್ ಫ್ರೆಂಡ್ಗೆ ಅಂತ ಫ್ಲವರ್ಸ್ ತೊಗೊಂಡಿದ್ದಾನೆ. ಮಾಡಿದ್ದು ಎಷ್ಟೊಂದು ಜನ ಕೇಳ್ತೀವಿ, ಏನು ಕೆಲಸ ಮಾಡ್ತೀರಾ, ಏನು ಕೆಲಸ ಮಾಡ್ತೀರಾ ಅಂತ. ಅಮ್ಮ ಇಡೀ ಅಡುಗೆ ಮನೆ ಹೊಗೆ ಮಾಡಿಕ್ಕವ್ರೆ ಚಪಾತಿ ಮಾಡೋಕ್ಕೋಗಿ. ಇವಳು ಮತ್ತು ಇವನು ಸೇರಿಕೊಂಡು ನೋಡಿ ಹೆಂಗೆ ಪರಿಚಿದಾವೆ. ಬ್ಲೀಡಾಗಿ ಬ್ಲೀಡಾಗಿ ಆ ಸ್ವೆಟ್ ಜೊತೆ ಬ್ಲಡ್ ಬರ್ತಾ ಇದೆ ಇಲ್ಲಿ. ಅಯ್ಯಯ್ಯೋ, ವರ್ಸ್ಟಾಗಿದೆ, but fine. Hey guys, welcome or welcome back to my YouTube channel. ಇವತ್ತು ಒಂದು ಸ್ವಲ್ಪ ಲೇಟಾಗಿದ್ದೆ, ಬೆಳಗ್ಗೆ ಜಾಗಿಂಗ್ ಹೋಗೋಕ್ಕಾಗಿಲ್ಲ. ಯಾಕಂದರೆ ನಮ್ಮ ಅರ್ಜುನ್ನು ಅವ್ನ ಗರ್ಲ್ ಫ್ರೆಂಡ್ನ ಮೀಟ್ ಮಾಡಬೇಕು, ಬೆಳಗ್ಗೆ ಬರೋಕ್ಕಾಗಲ್ಲ, ಬೆಳಗ್ಗೆನೇ ಹೋಗ್ತೀನಿ ಅಂತ. ಅದಕ್ಕೆ ಜಾಗಿಂಗ್ ಸ್ಕಿಪ್ಪೇ ಮಾಡಿಬಿಟ್ಟೆ. ಆ್ಯಂಡ್ ಹಂಗೆ ಆದಿತ್ಯನ ಮೀಟ್ ಮಾಡೋಕ್ಕೆ ಬಂದೆ. Good morning Adi.
Good morning sir.
So ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ನಮ್ಮ ಆದಿ ಅವನ ಗರ್ಲ್ ಫ್ರೆಂಡ್ಗೆ ಅಂತ ಫ್ಲವರ್ಸ್ ತೊಗೊಂಡಿದ್ದಾನೆ. ಗೈಸ್, ಇಲ್ಲಿ ರಾಮಯ್ಯ ಸಿಗ್ನಲ್ ಹತ್ರ ಮಾರ್ತಾಯಿದ್ರು. ನಾವಿಲ್ಲಿ ಬಂದಿದ ತಕ್ಷಣ ಫ್ಲವರ್ಸ್ ಮಾರೋಕೆ ಬಂದರು. ಎಷ್ಟು ಅಂತ ಕೇಳಿದ್ವಿ, 300 ಅಂತ ಹೇಳಿದ್ರು. ಇವನು ಇಲ್ಲ, 100ಗೆ ಕೊಡು, 100ಗೆ ಕೊಡು ಅಂದ.
ಮತ್ತೆ ಲಾಸ್ಟ್ ಟೈಮ್ 100 ಕೊಟ್ಟಿದ್ದ ಮಚ್ಚ.
ಸೀದಾ ಯಾವಾಗಲೂ ತೊಗೊಂಡೋಗ್ತೀಯಾ?
ನಿಜ. Usually when I feel like it.
ಹಾಂ ಹಾಂ ನೋಡಿ. ಸೊ
ಇದೆಲ್ಲ ಮಾಡ್ತಾ ಇರ್ಬೇಕಪ್ಪ ಹ್ಯಾಪಿ ರಿಲೇಶನ್ಶಿಪ್ಗೆ.
ಅದೆಲ್ಲ ಚೆನ್ನಾಗಿ ಮಾಡ್ತೀಯಲ್ಲ.
ಎಲ್ಲ ಚೆನ್ನಾಗಿ ಮಾಡ್ತೀನಿ ಬಿಡು
ಸೊ ಫೈನಲಿ 150ಗೆ ತೊಗೊಂಡ. ಲೆಕ್ಕ ಹಾಕೊಳ್ಳಿ, 300ಅಲ್ಲಿ 150ಯಲ್ಲಿ. ಅಪ್ಪ
ಮಚ್ಚ. ಅವ್ರ ಹತ್ರ ಮಾರ್ಜಿನ್ ಇರುತ್ತೆ, ನಿನಗೆ ಗೊತ್ತಿರಲ್ಲ ಅಷ್ಟೇ.
ಅದೇ ಅದರಲ್ಲಿ ಇವನು ಗುಜರಾತಿ, ಸೊ ಬಾರ್ಗೇನಿಂಗ್ ಸ್ಕಿಲ್ಸ್ ಎಲ್ಲ ಸಕ್ಕದಾಗಿ ಮಾಡ್ತಾನೆ ಅದಕ್ಕೆ.
ಅದು ಜಾಸ್ತಿ ಆಯ್ತು.
ಆ್ಯಂಡ್ ಆಲ್ಸೋ ಇವನ್ನ ಮೀಟ್ ಮಾಡಿದಾಗ ಇನ್ನೊಂದು ಏನು ಮಾತಾಡೋಣ ಅಂದ್ಕೊಂಡಿದ್ದೆ ಅಂದರೆ ಗೈಸ್, ಸೊ ನಾನು ಆದಿತ್ಯ ಆಲ್ಮೋಸ್ಟ್ LKGಯಿಂದ ಫ್ರೆಂಡ್ಸು, ಆಲ್ಮೋಸ್ಟ್ ಒಂದು 20 ವರ್ಷದಿಂದ ಫ್ರೆಂಡ್ಸು. ಆ್ಯಂಡ್ PU ಎಲ್ಲ ಮುಗಿಸಿದ ಮೇಲೆ ಇಬ್ಬರು ಜೊತೆಗೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಎಷ್ಟೊಂದು ಜನ ಕೇಳ್ತೀವಿ, ಏನು ಕೆಲಸ ಮಾಡ್ತೀರಾ, ಏನು ಕೆಲಸ ಮಾಡ್ತೀರಾ ಅಂತ. ಸೊ ಆದಿತ್ಯನ ಫ್ರೆಂಡು ಇನ್ನೊಬ್ಬ ಆದರ್ಶ ಅಂತ ಇದ್ದಾನೆ. ಸೊ ಅವನು SHL ಅಂತ ಒಂದು ಕಂಪ್ನೀಲಿ ಅವ್ನು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದ. ಸೊ ಅವನಿಂದ ಆದಿತ್ಯ ಜಾಯ್ನ್ ಆದ. ಸೊ ಆದಿತ್ಯ ನನ್ನ ಆ ಕಂಪ್ನಿಗೆ ತೊಗೊಂಡ. ಸೊ ಹೆಂಗಾಯ್ತಂದರೆ, ಆ ಕಂಪ್ನಿ ಬೇಸಿಕಲಿ ಏನು ಮಾಡುತ್ತೆ ಅಂದರೆ, ಈ ಕಾರ್ಪೊರೇಟಲ್ಲಿ ಇರ್ತಾರಲ್ಲ, ಸೊ ಅವ್ರಿಗೆಲ್ಲ ಟ್ರೈನಿಂಗ್ ಮಾಡ್ತಾರೆ. ಟ್ರೈನಿಂಗ್ ಮಾಡಿ assessment centers and development centers ಅಂತ ಕರೀತಾರೆ. ಸೊ ಆ ಕಂಪನಿಗೆ ನಾನು ಫ್ರೀಲಾನ್ಸ್ ಮಾಡ್ತೀನಿ. ಅದನ್ನು ಬಿಟ್ಟು ಇನ್ನೊಂದು ಕಂಪ್ನಿ ಇದೆ, ಟೀಮ್ ಆ್ಯಕ್ಟಿವೇಟರ್ಸ್ ಅಂತ. ಅವರು fun games, team building company ಅದು. ಸೊ ಟೀಮ್ ಬಿಲ್ಡಿಂಗ್ ಆ್ಯಕ್ಟಿವಿಟೀಸ್ ಅದು ಇದೆಲ್ಲ ಮಾಡಿಸ್ತಾರೆ. ಯಾರಾದರೂ ಕಾರ್ಪೊರೇಟಲ್ಲಿ ವರ್ಕ್ ಮಾಡ್ತಾರೆ ನಿಮಗೆ ಗೊತ್ತಿರುತ್ತೆ, ನೀವು ಆಚೆ ಹೋಗಿ ಔಟಿಂಗ್ ಹೋಗಿ ಅಲ್ಲಿ ಸ್ವಲ್ಪ ಗೇಮ್ಸು ಅದು ಇದು ಏನೇನೋ ಆಡ್ತೀರಲ್ಲ, ಸೊ ಅದೆಲ್ಲ ಮಾಡೋದು ನಮ್ಮ ಟೀಮ್ ಆ್ಯಕ್ಟಿವೇಟರ್ಸ್ ಕಂಪನಿ. ಸೊ ಆ ಥರ ಅದು ಎರಡಕ್ಕೂ ನನಗೆ ಆದಿತ್ಯ ಹೆಲ್ಪ್ ಮಾಡಿದ್ದ ಹೋಗೋದಕ್ಕೆ. Thank you so much.
Thank you sir for introducing fitness in my life.
Yeah, so fitness ನಾನು ಅವನಿಗೆ ಕೊಟ್ಟೆ, ದುಡಿಯೋದು ಅವ್ನು ನನಗೆ ಹೇಳ್ಕೊಡೋಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ಆ ಥರ ಅವತ್ತಿಂದ ಇಬ್ಬರು ಜೊತೆಗೆ ಹಂಗೆ ಕೆಲಸದ ಬಗ್ಗೆ ಮಾತಾಡಿಕೊಂಡು, ಫಿಟ್ನೆಸ್ ಬಗ್ಗೆ ಮಾತಾಡಿಕೊಂಡು, ನೆಕ್ಸ್ಟ್ ಕರಿಯರ್ ಹೆಂಗೆ ಬಿಲ್ಡ್ ಮಾಡಬೇಕು. ಸೊ ಅವತ್ತಿಂದನೂ ಇಬ್ಬರು ಮೆಂಟಾಲಿಟಿ ಹಂಗೆ ಇದೆ. ನಾವು ಇಬ್ಬರು ಮೀಟ್ ಮಾಡಿದಾಗ ಗೈಸ್ ಯಾವಾಗಲೂ ಒಂದು 2 ಅವರ್ 3 ಅವರ್ ಸುಮ್ಮನೆ ಕೂತ್ಕೊಂಡು ಮಾತಾಡ್ತೀವಿ. ಅಂದರೆ ಈ ನಡುವೆ ಮೀಟ್ ಮಾಡೋದು ಅದೇ ಅಣ್ಣ ಕಮ್ಮಿ ಮಾಡಿಬಿಟ್ಟಿದ್ದಾನೆ.
ಕೆಲಸ ಬಾಸ್, ಬ್ಯುಸಿ ಇದೀವಿ ಸ್ವಲ್ಪ, ಸಿಚುವೇಶನ್ ಹಂಗೆ ಆಗ್ಬಿಟ್ಟಿತ್ತು.
ಸ್ಟಿಲ್ ಗೈಸ್, ಅವ್ನು ಎಷ್ಟು ಬ್ಯುಸಿ ಅಂದರೆ ಅವ್ನು ಲೊಕೇಶನ್ ಚೆಕ್ ಮಾಡಿದ್ರೆ ಅವ್ನ ಗರ್ಲ್ ಫ್ರೆಂಡ್ ಮನೇಲಿ ಇರ್ತಾನೆ.
ಏ, ಚಾನ್ಸ್ ಇಲ್ಲ ಮಚ್ಚ.
ಹಾಂ, ಹೌದಾ? ಹಾಂ, ಹೌದಾ?
ನೀನ್ ನೈಟ್ ಚೆಕ್ ಮಾಡಿದ್ರೆ ಇನ್ನೇನಾಗತ್ತೆ?
ನನಗೆ ಗೊತ್ತಿಲ್ಲ.
ಡ್ಯೂರಿಂಗ್ the day ನೀನ್ ಚೆಕ್ ಮಾಡು, ಇಡೀ ಬ್ಯಾಂಗ್ಳೂರ್ ಸುತ್ತಾಡ್ತೀನಿ.
ಅದೇ ಚೆಕ್ ಮಾಡಿದಾಗ ಅವ್ನ ಗರ್ಲ್ ಫ್ರೆಂಡ್ ಮನೇಲಿ ಇರ್ತಾನೆ, ನಮ್ಮ ಹತ್ರ ಇಲ್ಲ ನನಗೆ ಕೆಲಸ ಇದೆ ಅಂತಾನೆ. ನೋಡಿ ಹಿಂಗೆ ಮಾಡ್ತಾನೆ ಯಾವಾಗಲೂ.
ಏನ್ 2 ಗಂಟೆಗೆ ಸಿಗ್ಲಾ?
ಅದು ಈ ನಡುವೆ ಚೇಂಜ್ ಆಗಿಬಿಟ್ಟಿದ್ದಾನೆ, ಹೆವಿ ಚೇಂಜ್ ಆಗಿಬಿಟ್ಟಿದ್ದಾನೆ.
ನೆಕ್ಸ್ಟ್ ಲೆವೆಲ್ ಚೇಂಜ್ ಆಗ್ಬಿಟ್ಟಿದ್ದೀನಿ ಗೈಸ್.
ಹೌದೌದು, ಗೊತ್ತಾಗ್ತಿದೆ.
ಈ ತರ ಫ್ರೆಂಡ್ಸೇ ಇರಬಾರ್ದು, 20 ಇಯರ್ಸ್ ಫ್ರೆಂಡ್ಶಿಪ್ಪು, ಆಯ್ತಾ?
ಹಾಂ, ಹೆಂಗೋ ಏನೋ ನಾವು ಹೋಗ್ಲಿ ಪಾಪ ಅಂತ ಬಿಟ್ಟು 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 ಇನ್ನೂ ಫ್ರೆಂಡ್ಶಿಪ್ ಹಂಗೆ ಗಟ್ಟಿಯಾಗಿದೆ. ಇಲ್ಲಾಂದರೆ ಯಾವಾಗಲೂ ತೂ ಕೊಡ್ದಿರೋದು.
ಬಟ್ ಒಂದು ಡೌಟ್ ಇದೆ Karthik, ಏನಿದು ಕಚಡ ಹೇರ್ ಸ್ಟೈಲು?
ಹಾಂ ಬ್ರೋ, ಗೈಸ್, ನಾನು ಹೇರ್ ಕಟ್ ಮಾಡಿಸೋದು ಮಮ್ಮಿ ಸ್ಪಿನ್ಸ್ಗೆ ಹೋಗ್ತೀನಿ, ಯಲಹಂಕ ಸ್ಪಿನ್ಸ್ಗೆ. ಸೊ ಅಲ್ಲಿ ವಿಜಯ್ ಅಂತ ಒಬ್ಬರಿದ್ದಾರೆ, ಅವರು ತುಂಬ ಸುತ್ತಾಡ್ತಾ ಇರ್ತಾರೆ ಚೆನ್ನೈ, ರಾಮನಗರ, ಅಲ್ಲಿ ಇಲ್ಲಿ ಎಲ್ಲ ಹೋಗಿ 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 ನಾನು ಅವ್ರಿಗೆ ಕಾದು ಕಾದು ನನ್ನ ಹೇರ್ ಕಟ್ ಅವರಿಂದನೇ ಅರ್ಧ ಡಿಲೇ ಆಗೋದು. ಇವತ್ತು ಹೋಗೋಣ ಅಂತ ಇದೆ, ಇವತ್ತು ಫೋನ್ ಮಾಡಿದೆ, ರಾಮನಗರದಲ್ಲಿದ್ದೀನಿ ನಾಳೆ ಬಾ ಅಂತಂದರು. ಅದಕ್ಕೆ ಬಟ್ ವರ್ಸ್ಟ್ ಆಗಿದೆ, ಒಳ್ಳೆ ಚಪ್ಪರಿ ಥರ ಇದ್ದೀನಿ. ಬಟ್ okay, ಏನು ಡಿಸ್ಲೈಕು ಗೈಸ್, ನಾಳೆ ಹೇರ್ ಕಟ್ ಮಾಡಿಸೇ ಮಾಡಿಸ್ತೀನಿ, ಮಿಸ್ ಮಾಡಲ್ಲ.
Dislike hockey guys.
ನೆಕ್ಸ್ಟ್ ವ್ಲಾಗಲ್ಲಿ ಹೇರ್ ಕಟ್ ಆಗಿರುತ್ತೆ. ಸೊ ಯಾ, ಹಾಂ, ಇಲ್ಲಾಂದರೆ ನನ್ನ ಯೂಟ್ಯೂಬೇ ಕ್ವಿಟ್ ಮಾಡಿಬಿಡ್ತೀನಿ.
ಇಲ್ಲ ಅಂದ್ರೆ ಬೇಡಪ್ಪ, ನಿನ್ನ ಹೇರ್ ನಾನೇ ಕಟ್ ಮಾಡ್ಬಿಡ್ತೀನಿ.
ನಾಳೆ ಹೇರ್ ಕಟ್ ಮಾಡಿಸಿಲ್ಲ ಅಂದರೆ ಈ ಕ್ಲಿಪ್ಪೇ ಕಟ್ ಮಾಡಿಬಿಡ್ತೀನಿ. ಸೊ ಯಾ, ಇದನ್ನು ಹೇಳ್ತಾ ನಾನು ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫುಲ್ ಡೇ ಏನೇನು ಮಾಡ್ತೀನಿ, ಎಲ್ಲೆಲ್ಲಿ ಹೋಗ್ತೀನಿ ಎಲ್ಲ ತೋರಿಸ್ತೀನಿ. ನಾನೇನು ಪ್ಲ್ಯಾನ್ ಮಾಡಿಲ್ಲ, ಆಮೇಲೆ ಅರ್ಜುನು ಸಿಗ್ತಾನೆ. So yeah, let start the day.
by 1:23 ಆಗಿದೆ ಡೇನ ಸ್ಟಾರ್ಟ್ ಮಾಡೋಕ್ಕೆ.
ಏನಾಯಿತು ಪಾ?
ಆಂಬ್ಯುಲೆನ್ಸ್ ಇದೆ ಹಿಂದೆ, ಇಲ್ಲಾಂದ್ರೆ ನಾನು ಹಾಂಕೆ ಮಾಡಲ್ಲ.
ಓ, ಆ್ಯಂಬುಲೆನ್ಸಾ? Okay okay, fine. Guys, just ಆಚೆ ಹೋಗಿ ವಾಪಸ್ ಬರಬೇಕಾದ್ರೆ ಹಂಗೆ ವಿಶ್ವತನ ಪಿಕ್ ಮಾಡಿದೆ. ಆ್ಯಂಡ್ ವಿಶ್ವತ ತಿರುಗಿ ಈ ಕಡೆ ನೋಡಿಲ್ಲ, ಈ ಕಡೆ ಗೈಸ್ ನೋಡಿ, ಇವಳ ಮುಖ ನಾರ್ಮಲಾಗಿ ಎಷ್ಟು ಚೆನ್ನಾಗಿದೆ. ಇವತ್ತು ಏನೇನೋ ಮೇಕಪ್ ಹಾಕೊಂಡಿದ್ದಾಳೆ. ಹಾಂ, ನಾರ್ಮಲಾಗೆ ಚೆನ್ನಾಗಿದೆ ತಾನೆ, ಏನಕ್ಕೆ ಬೇಕು ನಿಂಗೆ ಮೇಕಪ್ಪು?
ಅದು ಹಂಗೆ ಡಿಫ್ರೆನ್ಸ್.
ಎಷ್ಟು ಜನ ಹೇಳ್ತವೆ ಅವಳು ನಾರ್ಮಲ್ ಸ್ಕಿನ್ ಟೋನು ಎಷ್ಟು ಚೆನ್ನಾಗಿದೆ ಅಂತ, ಬಟ್ ಇಲ್ಲ, ಮೇಕಪ್ ಬೇಕೇ ಬೇಕು, ಏನೋ ಒಂದು ಹಾಕೊಬೇಕು.
ಸ್ಟಾಪ್,
ಏನು ಸ್ಟಾಪು,
ಸೋ ರೂಡ್.
ಏನು ರೋಡಿಲ್ಲ.
ಅದು ಬರಲ್ಲ ಇನ್ನೊಂದ್ಸತಿ.
ಸೊ ಅದೇ ಹೇಳ್ತಿದ್ದೆ ಅವಳಿಗೆ, ನೆಕ್ಸ್ಟ್ ಟೈಮು ನೀನು ಅಷ್ಟೇನು ಮೇಕಪ್ ಹಾಕ್ಬೇಡ, ನಾರ್ಮಲಾಗೆ ಚೆನ್ನಾಗಿದೆ ಅಂತ. ಅಯ್ಯೋ, ಸೊ ಇವಾಗ ಆದಿತ್ಯನ ಕಾರಲ್ಲಿ ನಾನು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಆದಿತ್ಯ ಅರ್ಜುನ್ ಕಾರಲ್ಲಿ ಬರ್ತಾ ಇದ್ದಾನೆ. ಅವ್ರೇನೋ ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ದಾರಂತೆ, ಒಂದು 5-10 ಮಿನಿಟ್ಸ್ ಆಗುತ್ತೆ, ವೆಯ್ಟ್ ಮಾಡು ಅಂತ ಹೇಳ್ದ. ಸೊ ಕಾಯ್ತಾ ಕೂತಿದ್ದೀವಿ. ಅಮ್ಮ ಇಡೀ ಅಡುಗೆ ಮನೆ ಹೊಗೆ ಮಾಡಿಕ್ಕವ್ರೆ ಚಪಾತಿ ಮಾಡೋಕ್ಕೋಗಿ. ಬಟ್ ಇವತ್ತು ಸಂಡೇ ಆಗಿರೋದ್ರಿಂದ ಬಿಸಿ ಬಿಸಿ ಪನ್ನೀರ್ ಬಟರ್ ಮಸಾಲ ಮಾಡಿದ್ದಾರೆ. ಸೊ ಸ್ಯಾಟರ್ಡೇನಾ? ಓಕೆ, ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಬಿಸಿ ಬಿಸಿ ಪನ್ನೀರ್ ಬಟರ್ ಮಸಾಲ ಮಾಡಿದ್ದಾರೆ. ಆ್ಯಂಡ್ ಅದೇ ಚಿಕನ್ ಯಾಕೆ ಮಾಡಿಲ್ಲ?
ನೀನ್ ತಿನ್ನಲ್ಲ.
ಹಾಂ, ಕರೆಕ್ಟು, ನಾನು ಚಿಕನ್ ತಿನ್ನಂಗಿಲ್ಲ.
ನೀನ್ ತಿನ್ನಲ್ಲ. ಪ್ಲಸ್ ಸ್ಯಾಟರ್ಡೆ.
ಸ್ಯಾಟರ್ಡೇ ನಮ್ಮ ಮನೇಲಿ ಮಾಡ್ತೀವಿ ತಾನೇ
ಸ್ಯಾಟರ್ಡೆ ಯಾವಾಗ ಮಾಡ್ತೀವಿ ಅಪ್ಪ?
ಬ್ರೋ? ಸ್ಯಾಟರ್ಡೇ ಏನು ಯಾವತ್ತೂ ಮಾಡಿಲ್ವಾ?
ಸ್ಯಾಟರ್ಡೆ ಯಾವತ್ತೂ ಮಾಡಿಲ್ಲ.
ಮಾಡಿಲ್ವಾ?
ನೀವು ನಾನ್ ಮಾಡಿಲ್ಲ.
ಒಟ್ನಲ್ಲಿ ನಾನು ಆ ದಿವಸ ಎಲ್ಲ ನೋಡಲ್ಲ, ನಾನು ಎಲ್ಲ ದಿವಸನೂ ತಿಂತೀನಿ. ಬಟ್ ನೋಡಿ ಸಕ್ಕತ್ತಾಗಿದೆ ಪನ್ನೀರ್ ಬಟರ್ ಮಸಾಲ, ಕಲರ್ಫುಲ್ ಆಗಿದೆ. ಇಂದ ನನಗೆ ಪನ್ನೀರ್ ಯಾಕೆ ಹೇಳಿ ಇಷ್ಟ ಇರಲಿಲ್ಲ?
ಇಷ್ಟ ಇರ್ಲಿಲ್ಲ.
ಹಾಂ, ಸ್ಟಾರ್ಟಿಂಗಲ್ಲಿ
ಯಾಕ?
ನಿನಗೆ ಗೊತ್ತು ರೀಸನ್ನು.
ಏನಕ್ಕಪ್ಪ?
ಅಶ್ವಥ್ ನಗರ್ ಮನೇಲಿದ್ದಾಗ ಏನೋ ಒಂದು ಮಾಡಿದ್ದೆ ನೀನು.
ಪನ್ನೀರಲ್ಲ, ಪಾಸ್ತಾ ಮಾಡಿದ್ದೆ, ಪನ್ನೀರಲ್ಲಿ ಏನ?
ಹಾಂ, ಪಾಸ್ತಾ ಅಲ್ಲ, ಫಸ್ಟ್ ಟೈಮ್ ನಾನು ಪನ್ನೀರ್ ಅಂತ ನೋಡಿದ್ದು ಗೈಸ್.
ಹ್ಮ್.
ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಪನ್ನೀರ್ ಅಂದರೆ ನಂಗೆ ಏನಂತಾನೆ ಗೊತ್ತಿರಲಿಲ್ಲ. ಅಂದರೆ ಎಲ್ಲಿ ಅವಾಗ ಊರಿಂದ ಅವಾಗ ತಾನೇ ಬಂದಿದ್ವಿ ಇಲ್ಲಿಗೆ ಬೆಂಗಳೂರಿಗೆ, ಫ್ರೆಂಡ್ಸ್ ಯಾವಾಗನ ಪನ್ನೀರ್ ಅದು ಇದೆಲ್ಲ ತೊಗೊಂಬರೋರು. ಸೊ ನನಗೆ ಪನ್ನೀರ್ ಏನಂತನೂ ಗೊತ್ತಿರಲಿಲ್ಲ. ಆವಾಗ ನಮ್ಮಮ್ಮ ಒಂದ್ಸತಿ ಏನು ಮಾಡ್ತಾರೆ, ಅಲ್ಲೇ ನಂದಿನಿ ಬೂತ್ಗೆ ಹೋಗ್ಬಿಟ್ಟು ಒಂದು ಪನ್ನೀರ್ದು ಪ್ಯಾಕೆಟ್ ತೊಗೊಂಬರ್ತಾರೆ. ಅದಾದಮೇಲೆ ಏನು ಮಾಡಿದ್ದೆ ಹೇಳು? ಅದಾದಮೇಲೆ ನೀನೇ ಕಂಟಿನ್ಯೂ ಮಾಡು.
ನನಗೆ ನೆನಪೇ ಇಲ್ಲ.
ನಿನಗೆ ಒಂಚೂರು ಜ್ಞಾಪಕ ಇಲ್ಲ.
ಹ್ಮ್ ಹ್ಮ್
ಅದ್ರ ಹಿಂದೆ ಒಂದು ರೆಸಿಪಿ ಇತ್ತು.
ಹ್ಮ್.
ಹಾಂ ಹಾಂ, ಏನು ಮಾಡಿದ್ದೆ ಹೇಳು?
ಅದನ್ನ ಮಾಡಿದ್ ನಾನಲ್ಲ. ಏನೇನ್ ಮಾಡಿದ್ನ?
ಪಾಲಕ್ ಪನ್ನೀರ್ ಮಾಡಿದ್ದೆ ಗೈಸ್. ನಮ್ಮಮ್ಮ ಪಾಲಕ್ ಪನ್ನೀರ್ ಮಾಡ್ತೀನಿ ಅಂದ್ಬಿಟ್ಟು ಎಷ್ಟು ಹಾಳು ಮಾಡಿದ್ರು ಅಂದ್ರೆ ಅದು ಪನ್ನೀರ್ನ.
ಕರೆಕ್ಟ್, ಫಸ್ಟ್ ಪಾಲಕ್ ಪನ್ನೀರೇ ಮಾಡ್ತಿದ್ದಿದ್ದು.
ಅವತ್ತಿಂದ ನನಗೆ ಟ್ರಾಮಾ ಆಗೋಯ್ತು. ನನ್ನ ಪ್ರಕಾರ ಪನ್ನೀರ್ ಅಂದರೆ ಥೂ ಚೆನ್ನಾಗಿಲ್ಲ, ತಿನ್ಬಾರ್ದು ಪನ್ನೀರು ಅಂತ ಅನ್ಕೊಂಬಿಟ್ಟಿದ್ದೆ.
ಮೊದ್ಲು ಪಾಲಕ್ ಪನ್ನೀರೇ ಮಾಡ್ತಿದ್ದಿದ್ ನಾವು, ಗ್ರೀನ್ ಕಲರು.
ಅದಕ್ಕೆ ನಾನು ತಿನ್ನೋದೇ ಬಿಟ್ಟಿದ್ದು ಪನ್ನೀರು. ನನ್ನ ಲೈಫಲ್ಲೇ ಪನ್ನೀರ್ ಮುಟ್ಟಿರ್ಲಿಲ್ಲ ಗೈಸ್. ನನ್ನ ಫ್ರೆಂಡ್ಸು ಬಾಕ್ಸಲ್ಲೆಲ್ಲ ಸ್ಕೂಲಿಗೆ ತೊಗೊಂಬಂದ್ರೆ ನಾನು ಪನ್ನೀರೇ ಮುಟ್ತಾ ಇರಲಿಲ್ಲ. ಪನ್ನೀರ್ ತಿಂತಿದ್ದೀವಿ ಥೂ ಅದು ಹೆಂಗೆ ತಿಂತೀರ ಅಂತ ಅಂದ್ಕೊಂಡು ಒಂಚೂರು ಇಷ್ಟಪಡ್ತಿರ್ಲಿಲ್ಲ. ಕೊನೆಗೆ ನನ್ನ ಫ್ರೆಂಡ್ ಗೌತಮ್ ಬಾಕ್ಸಲ್ಲಿ ಒಂದ್ಸತಿ ತಿಂದು ಅವಾಗ ನನಗೆ ಇಷ್ಟ ಆಗಿ ಆಮೇಲಿಂದ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದು. ನೀನು ನನಗೆ ಪನ್ನೀರ್ ಎಷ್ಟೊಂದು ವರ್ಷ ಹಾಳು ಮಾಡಿದ್ಯಾ ಗೈಸ್, ವರ್ಸ್ಟಾಗಿ ಮಾಡಿದ್ರು.
ಮೊದ್ಲು ಅದೊಂದೇ ಬರ್ತಾ ಇದ್ದಿದ್ದು.
ಅದು ಬರ್ತಿರ್ಲಿಲ್ಲ, ಅದೇನೋ ಒಂದು ಮಾಡ್ತಿದ್ದೆ ಅಷ್ಟೇ.
ಪಾಲಕ್ ಪನ್ನೀರೇ ಫಸ್ಟ್ ಮಾಡ್ತಿದ್ದಿದ್ದು. ಆಮೇಲೆ ಯೂಟ್ಯೂಬ್ ಎಲ್ಲ ಬಂತಲ್ಲ, ಅದರಿಂದ ನೋಡ್ಬಿಟ್ಟು ಕಲ್ತ್ಕೊಂಡಿದ್ದು.
ಒಟ್ನಲ್ಲಿ ವರ್ಸ್ಟಾಗಿ ಮಾಡಿದ್ರು. ನನ್ನ ಲೈಫಲ್ಲಿ ಪನ್ನೀರೇ ಬೇಡ ಅನ್ಸ್ಬಿಟ್ಟಿತ್ತು.
ಇವಾಗ ಹೆಂಗ್ ಮಾಡ್ತೀನಿ?
ಇವಾಗ ಸಕ್ಕತ್ತಾಗಿ ಮಾಡ್ತೀಯ.
ಹ್ಮ್.
ನಾನು ಹೇಳಿದ್ದು ಅವಾಗ. ಇವಾಗ ಪಾಲಕ್ ಪನ್ನೀರ್ ಹೆಂಗೆ ಮಾಡ್ತೀಯ ಗೊತ್ತಿಲ್ಲ, ಪ್ಲೀಸ್ ದಯವಿಟ್ಟು ಮಾಡಬೇಡ.
ಬರ್ತಿರ್ಲಿಲ್ಲ. ಹ್ಮ್.
ಇವಾಗ ಬಟರ್ ಮಸಾಲ ಏನು ಮಾಡ್ತೀಯ ಅದು ಮಾಡು. ಸೊ ಇದೊಂದು ಚಿಕ್ಕ ಪನ್ನೀರ್ ಸ್ಟೋರಿ. ಇದರಿಂದ ನಾನು ಪನ್ನೀರ್ ತಿನ್ನೋದು ಬಿಟ್ಟೇ ಬಿಟ್ಟಿದ್ದೆ, ಸ್ಕೂಲಲ್ಲಿ ತಿಂತಾನೆ ಇರಲಿಲ್ಲ ನಿಜ.
ನಾನ್ ಮರ್ತೇ ಹೋಗಿದ್ದೀನಿ ಅದನ್ನ.
ನಿನ್ನಿಂದನೇ.
ನೆನಪೇ ಇಲ್ಲ.
ಹೆಂಗಿದ್ಯಾ? ಹಾಂ ಹೇಳು, ಹೆಂಗಿದ್ಯಾ?
ತಿಕ್ಲು ಪಕ್ಲು ಇದ್ದಾಗ ತೆಗೆಯೋದಿಲ್ಲ.
ಗೈಸ್ ನಮ್ಮಮ್ಮ ಆಫ್ ಮಾಡಮ್ಮ. ಗೈಸ್ ನಮ್ಮಮ್ಮ ಹಿಂಗೆಲ್ಲ ಮುಖ ಎಲ್ಲ ಹಿಂಗೆ ನೋಡ್ಕೊಂಡು ನಾನು ತಿಕ್ಲಿ ಇದ್ದಾಗ ತೆಗ್ದಿರೋದು ನೀನು ಅಂತ ಹಿಂಗಂದ್ರು. ಏನಿಲ್ಲ, ಚೆನ್ನಾಗಿದೆಯಾ ಕೂದಲು, ಸಕ್ಕತ್ತಾಗಿದೆ ಹೇರ್ ಸ್ಟೈಲು, ಏನಾಗಿಲ್ಲ.
ಎಣ್ಣೆ ಹಚ್ಕೊಬೇಕು ಅಂತ.
ಎಲ್ಲರ ಮನೇಲೂ ಅಮ್ಮಂದ್ರು ಹಿಂಗೆ ತಾನೇ ಇರೋದು. ಏನು ಎಲ್ಲರೂ ಅಲಂಕಾರ ಮಾಡ್ಕೊಂಡಿರ್ತಾರ?
ಏನಿಲ್ಲ, ನೀಟಾಗಿರ್ಬೇಕು. ಏನ್ ಅಮ್ಮಂದ್ರು ಅಂದ್ರೆ ಏನ್ ಕೊಳ್ಕಾಗಿರ್ಬೇಕಾ? ಎಲ್ಲ ಕೆಲ್ಸ ಮುಗಿಸ್ಬೇಕು, ನೀಟಾಗಿರ್ಬೇಕು.
ಅಲ್ಲ, ಎಲ್ಲ ಕೆಲಸ ಎಲ್ಲ ಮುಗ್ದು ಕೂದಲು ಹಿಂಗೆ ಆಗಿರುತ್ತೆ. ಅಯ್ಯೋ, ಅದೇನು ಮಾಡೋಕ್ಕಾಗಲ್ಲ.
ಮಾಯಗಂಗೆ ಮಾಯಗಂಗೆ
ಮೌನಿಯಾದಳೆ
ನಾನೇ ಗಂಗೆಯೋ
ನನ್ನ ಒಳಗೆ ಗಂಗೆಯೋ
ಅನ್ನೋ ಸಂಶಯ ಮೂಡಿದೆ ಈಗ.
ನೋಡಿದು ಈಗ. ಗೈಸ್ ಜಿಮ್ಗೆ ಹೋಗಿ ಬರ್ತಾ ಇದ್ದಾರೆ. Finally your face is revealed.
Hey, you're actually vlogging.
Yeah,
Bro, don't put this in vlog, I swear. I swear to God.
ಯಾಕೆ ನಾನು ಆ ಥರ ಸಾವಿರ ಸತಿ ಯಾರು ಏನು ಹೇಳಿದ್ರು ನಾನು ಕೇಳಲ್ಲ, ನಾನು ಹಾಕೋದನ್ನ ಹಾಕ್ತೀನಿ.
ನಮ್ಮ ಮಮ್ಮಿ ಹೇಳಿಲ್ಲ ನಾನು.
ಸೊ ಇಬ್ಬರು ನಿಯತ್ತಾಗಿ ಜಿಮ್ಗೆ ಹೋಗಿ ಬಂದಿದ್ದಾರೆ. ನಾನು ಎಷ್ಟೊಂದು ದಿವಸ ಆಯಿತು ಜಿಮ್ಗೆ ಹೋಗಿಲ್ಲ ಗೈಸ್.
ಯಾಕೆ ಗಿಲ್ತಾ ಇದೆಯಾ?
Hey.
ಬೇಕಾ ಬೀಟಿಂಗ್ಸ್ಗೋ? ಹೋಗು ಮುಂದೆ, ನೀನು ಹೋಗಿ ನಡ್ಕೊಂಡು ಹೋಗ್ತಾ ಇರೋ ಮೇಲೆ ಸ್ಟ್ರೇಟ್ ಹೋಗ್ತಾ ಇರೋ. So this is Chandana to my channel. Hi. ಹಾಂ, this is Chandana guys. ಅವಳು ತುಂಬ ಟ್ಯಾಲೆಂಟೆಡು, ಡ್ಯಾನ್ಸ್ ಎಲ್ಲ ಮಾಡ್ತಾಳೆ, ಪೋಲ್ ಡ್ಯಾನ್ಸ್ ಮಾಡ್ತಾಳೆ, ಜಿಮ್ಮಿಗೆ ಹೋಗ್ತಾಳೆ, Daily ಜಿಮ್ಮಿಗೆ ಹೋಗ್ತಾಳೆ.
Thank you. Thank you.
ಎಷ್ಟು ಇಯರ್ಸಿಂದ ಜಿಮ್ ಮಾಡ್ತಿದ್ಯಾ?
2 years.
2 years ಆಯಿತಾ? So yeah, she is very dedicated, very fit.
Thank you. Okay, fine, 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 fine.
ಸಾಕಾ build-up? ಖುಷಿನಾ?
Don't cut this.
ನಿಮ್ಮ ಅಮ್ಮಂಗೆ ಈ ವಿಡಿಯೋ ಕ್ಲಿಪ್ ಕಳಿಸು, ಖುಷಿ ಆಗ್ತವೆ ನೋಡಿ.
Cut, cut, cut.
ಏನಿಲ್ಲ, ಇವಾಗ ನೆಕ್ಸ್ಟ್ ಬ್ಯಾಡ್ಮಿಂಟನ್ ಸೆಷನ್ ಇದೆ ಗೈಸ್. ಸೊ ಅರ್ಜುನ್ ಮನೇಲಿ ಅವರಿಬ್ಬರು ನನಗೆ ಅಂತ ಅವಕಾಡೋ ಟೋಸ್ಟ್ ತೊಗೊಂಬಂದರು, ನನ್ನ ಫೇವ್ರೇಟ್ ಅದು.
No, I'm not going to badminton. I have to go
ಸೊ ಅದನ್ನು ತಿನ್ಬಿಟ್ಟು ಅರ್ಜುನ್ ಮನೇಲಿ ಒಂದು ಸ್ವಲ್ಪ ಚಿಲ್ ಮಾಡಿ ಆಮೇಲೆ ಬ್ಯಾಡ್ಮಿಂಟನ್ ಆಡೋಕೆ ಹೋಗ್ತೀವಿ. ಫುಲ್ ಡೇ ವ್ಲಾಗ್ ಮಾಡಿ ತೋರಿಸ್ತೀನಿ. ಹಾಂ, you not used it, no, I know it is fine, ಏನಾಗಲ್ಲ.
Nothing, nothing. No.
ಗೈಸ್ ನೋಡಿ ನಂದು ಅವಕಾಡೋ ಟೋಸ್ಟ್ ಸಖತ್ ರೆಸಿಪಿ, ಗುಡ್ ಟೇಸ್ಟ್. ಯಾಕೆ ಯಾಕೆ ಹಂಗೆ ಓಡೋಗ್ತಾ ಇದೆಯಾ ಅವಾಗಿಂದ? ಯಪ್ಪಾ ಗೈಸ್ ನೋಡಿ, ನಾನು ವ್ಲಾಗ್ ಮಾಡಿದ್ರೆ ಎಲ್ಲ ಹಿಂಗೆ ಓಡೋಗ್ತಾರೆ, ಯಾರಿಗೂ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟ ಇಲ್ಲ.
Vlog yourself, okay?
I am vlogging myself only guys. Next time ನಾನು ಇದು ರೆಸಿಪಿ ನೋಡಿಬಿಟ್ಟು ನಾನು ನಿಮಗೆ ಹೇಳ್ತೀನಿ. This is very nice, ನನ್ನ ಫೇವ್ರೆಟು. ಸೊ ಅವಕಾಡೋ ಹಾಕ್ಬಿಟ್ಟು ಮತ್ತು ಕಂಪ್ಲೀಟ್ ಡಯಟ್ ಬೇಸ್ಡ್ ಸ್ಯಾಂಡ್ವಿಚ್ ಇದು. So yeah, it is very nice, ನನಗೆ ತುಂಬ ಇಷ್ಟ ಪರ್ಸ್ನಲಿ. ನಮ್ಮ ಜಿಮ್ ಕೆಳಗಡೆ ಮಾರ್ತಾರೆ, OG ಅಂತ ಏನೋ ಒಂದು ಅಂಗಡಿ ಇದೆ, ಸೊ ಅಲ್ಲಿ ಮಾರ್ತಾರೆ. ಸೊ ನನಗೆ ಅದು ಇಷ್ಟ ಅಂತ ಇವರಿಬ್ಬರು ಜಿಮ್ಗೆ ಹೋಗಿದ್ವಲ್ಲ, ಸೊ ಬರಬೇಕಾದ್ರೆ ಅಲ್ಲಿ ನನಗೋಸ್ಕರ ಪಾರ್ಸೆಲ್ ತೊಗೊಂಬಂದಿದ್ದಾರೆ. Yeah, of course, exposing both of you guys. ಇವರಿಬ್ಬರು ನನಗೆ ಆವಾಗಲೇ ಅವನು ಅವ್ನ ಗರ್ಲ್ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ಬ್ಯುಸಿ ಆದ, ಮತ್ತೆ ಇವಳು ಮತ್ತು ಇವನು ಸೇರಿಕೊಂಡು ನೋಡಿ ಹೆಂಗೆ ಪರಿಚಿದ್ದಾವೆ. ನಾನು ನೋಡ್ಕೊಂಡೇ ಇಲ್ಲ, ನನಗೆ ಅದು ಬ್ಲೀಡಾಗಿ ಬ್ಲೀಡಾಗಿ ಆ ಸ್ವೆಟ್ ಜೊತೆ ಬ್ಲಡ್ ಬರ್ತಾ ಇದೆ ಇಲ್ಲಿ ನೋಡಿ, ಸ್ವೆಟ್ ಜೊತೆ ಬ್ಲಡ್ ಇದೆ.
Who will record that?
ಏನು ನೀನು ಮಾಡಿರೋದೆಲ್ಲ ಎಕ್ಸ್ಪೋಸ್ ಮಾಡಬೇಕಲ್ಲ, ಇನ್ನೇನು ಹಂಗೆ ಬಿಟ್ಬಿಡ್ತೀನಾ? ಹಾಂ ಯಪ್ಪ ಪ್ರಿಟ್ಟಿನಾ?
So pretty. You're red.
Look at my sweat, my sweat is also bloody.
See? <laughs> I see red.
ಅದು ನೀನು ಮತ್ತು ನಿನ್ನ ಬಾಯ್ ಫ್ರೆಂಡು ಅವ್ನು ವಿಮಲ್ ಹಾಕೊಂಡು ಹೋಗ್ಯೋದು.
I have no boyfriend. Go.
ಹೌದಾ? ಹೇಳ ಹೆಸರು.
ನಾನು ಹೇಳ?
ಹಾಂ, ನೀನು ಹೇಳೋದು ನಾನು ಕಟ್ ಮಾಡ್ಕೊಂಬಿಡ್ತೀನಿ, ನಾನು ಹೇಳೋದು ನೀನು ಏನು ಮಾಡೋಕ್ಕಾಗಲ್ಲ.
ಹೇಳು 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 ಹೇಳು.
Guys good morning. ಈ ವ್ಲಾಗ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಏನಕ್ಕೆ ಕಂಟಿನ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ನಮ್ಮಮ್ಮ ನೋಡಿ ಇವತ್ತು ನಮ್ಮಪ್ಪ ಏನದು ನಿನ್ನೆ ನೈಟು ಊರಲ್ಲಿ ಏನೋ ನಾಟಕ ಇತ್ತು, ಸೊ ಮನೆಗೆ ಬಂದಿಲ್ಲ, ಅದಕ್ಕೆ ಊರಲ್ಲೇ ಉಳ್ಕೊಂಡ್ರು. ಅದಕ್ಕೆ ನಮ್ಮಮ್ಮ ಲೇಜಿ ಅಮ್ಮ ಮ್ಯಾಗಿ ಮಾಡವೆ ತಿಂಡಿಗೆ ಅರ್ಜೆಂಟಿಗೆ.
ಅರ್ಜೆಂಟಿಗೆ ಅಂತ ಮಾಡಿದೆ.
ಸುಮ್ಮನೆ ಇರೋಮು.
Karthik ಮನೆ ಎಲ್ಲ ಕ್ಲೀನ್ ಮಾಡ್ತಿದ್ದೆ, ಟೈಮ್ ಆಯ್ತಲ್ಲ.
ಹಾಂ ಹಾಂ ಹಾಂ, ಎಷ್ಟಾಯ್ತು ಟೈಮು ನೋಡು ಗೈಸ್.
ಈಗ
ನೋಡಿ ಇಷ್ಟೊತ್ತಿಗೆ ನಮ್ಮಮ್ಮ ನಮಗೆ ತಿಂಡಿ ಕೊಡೋದು.
ಪಲಾವ್ ಮಾಡ್ತೀನಿ ಇವಾಗ ಹಂಗೆ ಬೇಗ.
ನೀನು ಕವರಪ್ ಎಲ್ಲ ಮಾಡೋದು ಬೇಡ.
ಈಗ ಅರ್ಜೆಂಟಾಗಿ ಜೀವ ಉಳಿಸ್ಕೊಳಕ್ಕೆ
10:30ಗೆ ನಮ್ಮಮ್ಮ ನಮಗೆ ತಿಂಡಿ ಕೊಡೋದು, ಅದನ್ನು ಮ್ಯಾಗಿ. ನೋಡಿದೆ ಈ ಥರ ನೀನು ಮನೆ ನಡೆಸೋದು.
ಮಾಡ್ತೀನಿ ಪಲಾವ್.
ಹಾಂ ಹಾಂ. ಇವಾಗ ಅದೇ ಸುಮ್ಮನೆ ಹಿಂಗೆ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ ಅಂತ ಹಿಂಗೆ ಸೈಲೆಂಟಾಗಿ ಮಾತಾಡ್ತಾರೆ.
ಹ್ಮ್.
ಇಲ್ಲಾಂದರೆ ಅದೂ ನನಗೆ ಮಾಡೇ ಇರಲಿಲ್ವಂತೆ.
ಏನಿಲ್ಲ, ನಮ್ಮಿಬ್ರಿಗೂ ಮಾಡಿದ್ದೆ.
ನಿನಗೆ ಸಹ ಹೋಗೆ, ಮತ್ತು ನನಗೆ ಯಾಕಿಲ್ಲ?
ಹ್ಮ್. ನೀನಿನ್ನ ಅತ್ತೆ ಮನೆಗಿದ್ದಲ್ಲ, ಲೇಟಾಗಿ ಬರ್ತೀಯಾ ಅಂತ ಮಾಡಿರ್ಲಿಲ್ಲ.
ನೋಡಿ, ಈ ಥರ ನಮ್ಮ ಮನೇಲಿ ನನಗೆ ತಿಂಡಿಗೂ ಕನ್ಸಿಡರ್ ಮಾಡಲ್ಲ. ಮಾಡಿರೋ ಮ್ಯಾಗಿ ಮಾಡಿಕ್ಕೋದು.
ನಮ್ಮ ಮನೆ ಮ್ಯಾಗಿ ಮಾಡಿ ಎಷ್ಟು ವರ್ಷ ಗಟ್ಟಲೆ ಆಗಿತ್ತು Karthik.
ಹಾಂ ಕೈಸ್, ಇನ್ನೊಂದು ಸ್ಕೂಲಲ್ಲಿ ನನ್ನ ಫ್ರೆಂಡ್ಸು ಎಷ್ಟೊಂದು ಜನ ಮ್ಯಾಗಿ ಎಲ್ಲ ತೊಗೊಂಬರ್ತಿದ್ರು.
ಮಾಡಲ್ಲ ನಾವು.
ಬಟ್ ನಮ್ಮಮ್ಮ ಒಂದು ದಿವಸನೂ ನಮಗೆ ಮ್ಯಾಗಿ ಕೊಡ್ತಾ ಇರಲಿಲ್ಲ. ಯಾವಾಗಲೂ ವರ್ಷಕ್ಕೊಂದು 2 ಸತಿ ಕೊಡ್ತಿದ್ದಲ್ಲ.
ಹ್ಮ್.
ಮ್ಯಾಗಿ ಸ್ಕೂಲಿಗೆ ತೊಗೊಂಡೋಗಿದೆ ನನಗಂತೂ ಜ್ಞಾಪಕ ಇಲ್ಲ. ಗೈಸ್, ಇವತ್ತು ಒಂದು ಸ್ವಲ್ಪ ಕೆಲಸ ಇದೆ ನನಗೆ, ಸೊ ಅದಕ್ಕೆ ಲ್ಯಾಪ್ಟಾಪ್ ಆನ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಗೈಸ್, ಈ ಬಾಟಲ್ ನೋಡಿ ಸಖತ್ತಾಗಿದೆ. ಸೊ ಈ ಬಾಟಲ್ ಏನಕ್ಕೆ ತೊಗೊಂಡೆ ಅಂದರೆ, ಬೇಸಿಗೆ ಸ್ಟಾರ್ಟ್ ಆಗಿತ್ತಲ್ಲ ಬ್ಯಾಂಗ್ಳೂರಲ್ಲಿ. ಸೊ ಬೇಸಿಗೆ ಸ್ಟಾರ್ಟ್ ಆಗಿದ್ದಾಗ ಇವಾಗ ಕಾರಲ್ಲಿ ಏನಾದ್ರು ಬಾಟ್ಲ್ ಏನಾದ್ರು ಇಟ್ಕೊಂಡ್ರೆ ಏನಾಗೋದಂದರೆ, ಆ ಪ್ಲಾಸ್ಟಿಕ್ಕು ಆ ಬಿಸಿಲಿಗೆ ಏನಾಗುತ್ತೆ ಅಂದರೆ ಮೆತ್ತ ಮೆತ್ತಗೆ ಅದು ಸ್ವಲ್ಪ ಮೆಲ್ಟಾಗಿ ಮೆಲ್ಟಾಗಿ ಒಂಥರ ನೀರು ಟೇಸ್ಟೇ ಚೇಂಜ್ ಆಗ್ತಾಯಿತ್ತು. ಅದಾದಮೇಲೆ ಅನಿಸ್ತು ಅನ್ಹೆಲ್ದಿ, ಅದರಿಂದ ಕುಡಿಬಾರ್ದು ಅಂತ. ಸೊ ಅದಕ್ಕೆ ಗ್ಲಾಸ್ ಬಾಟಲ್ ಯೂಸ್ ಮಾಡ್ತಿದ್ದೀನಿ. ಸೊ ಅವಾಗಿಂದ ಗ್ಲಾಸ್ ಬಾಟಲ್ ನನಗೆ ತುಂಬ ಕಂಫರ್ಟಬಲ್ ಆಗಿದೆ. ಆಮೇಲೆ ನೀವು ಯಾರಾದರೂ ಆಚೆ ಏನಾದ್ರು ಹೋದಾಗ ಅಥವಾ ಟ್ರಿಪ್ ಏನಾದರೂ ಹೋದಾಗ ಅಥವಾ ಟ್ರಾವೆಲ್ ಮಾಡಬೇಕಾದ್ರೆ ಪ್ಲಾಸ್ಟಿಕ್ ಬಾಟಲ್ ಯಾರು ಕ್ಯಾರಿ ಮಾಡ್ತೀರಾ ಆದಷ್ಟು ಅವಾಯ್ಡ್ ಮಾಡಿ. Because ನಾನು ಅದ್ರ ಬಗ್ಗೆ ಇನ್ನೊಂದೇನೋ ರಿಸರ್ಚ್ ನೋಡ್ತಾ ಇದ್ದೆ. ಸೊ ಏನಾಗುತ್ತೆ ಅಂದರೆ, ಪ್ರತಿ ಸತಿ ನಾವು ಪ್ಲಾಸ್ಟಿಕ್ ಬಾಟಲ್ ಯೂಸ್ ಮಾಡಿದಾಗ ಅದರಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಕಂಟೆಂಟ್ ನೀರಿಗೆ ಬರ್ತಾ ಇರುತ್ತೆ ಒಂದು ಸ್ವಲ್ಪ. ಅಂದರೆ ಬಿಸಿಲಿದ್ರೂ ಬಿಸಿಲಿಲ್ಲ ಇಲ್ಲ ಅಂದ್ರೂ ಅದು ಒಂದು ಸ್ವಲ್ಪ ಪ್ಲಾಸ್ಟಿಕ್ ಅಂಶ ಅದಕ್ಕೆ ಮಿಕ್ಸ್ ಆಗಿ ಹೋಗ್ತಾ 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 ನಮ್ಮ DNAಲ್ಲಿ ಅದು ಸೇರಿಕೊಳ್ಳುತ್ತೆ, ಅದು ಹಾಳಾಗುತ್ತೆ. ಆ್ಯಂಡ್ ಇವಾಗ ನಮಗೆ ಮಾತ್ರ ಅಲ್ಲದೆ ಇವಾಗ ನೆಕ್ಸ್ಟ್ ನಮ್ಮ ಮುಂದೆ ಜನ್ರೇಷನು, ನಮ್ಮ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಸೊ ಆ ಥರ ಕಾಯಿಲೆಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಜನ್ರೇಷ್ನಲ್ ಡಿಸೀಸಸ್ ಸ್ಟಾರ್ಟ್ ಆಗುತ್ತೆ. ಸೊ ಅದು ನಾನು ಯಾವುದೋ ರೀಲಲ್ಲಿ ನೋಡಿದ್ದೆ ಈ ಥರ, ಅದಕ್ಕೆ ಪ್ಲಾಸ್ಟಿಕ್ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ. ಸೊ ಈ ವಿಡಿಯೋ ಯಾರಾದರೂ ನೋಡ್ತಿದ್ರೆ ಅಥವಾ ನಿಮಗೇನಾದರೂ ನಾನು ಹೇಳ್ತಿರೋದು ಸರಿ ಅಂತ ಅನ್ಸಿದ್ರೆ ಸ್ಟಾರ್ಟ್ ಮಾಡಿ ಅದು ಮಾಡೋಕ್ಕೆ. ನಾನು ಆದಷ್ಟು ತುಂಬ ಅವಾಯ್ಡ್ ಮಾಡ್ತೀನಿ ಪ್ಲಾಸ್ಟಿಕ್ಕು. ಸೊ ಗ್ಲಾಸ್ ಬಾಟಲ್ಲು ಅಥವಾ ಏನದು ಬ್ರಾನ್ಸ್ ಬಾಟಲ್, ಅಂದರೆ ತಾಮ್ರದ ಬಾಟ್ಲು ಎಷ್ಟೊಂದು ಜನ ಕ್ಯಾರಿ ಮಾಡ್ತಾರೆ ನೋಡಿ ಅಂಗಡಿಯಲ್ಲಿ, ಅದೆಲ್ಲ ಸಿಗುತ್ತೆ. ಸೊ ಆ ಥರದ್ದು ಯೂಸ್ ಮಾಡಿದ್ರೆ ಬೆಟರು, ಹೆಲ್ತ್ಗೂ ಒಳ್ಳೆ ಬೆನಿಫಿಟ್ಟು ಅಷ್ಟೆ.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then keep watching guys, bye bye.